ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಈ ವರ್ಷದ ಅನಾಹುತಗಳು Karnatakaದಲ್ಲಾಗಿರ್ಬೋದು, ರಾಷ್ಟ್ರ ಮಟ್ಟದಲ್ಲಾಗಿರ್ಬೋದು, ಅನಾಹುತಗಳಿಗೇನು ಕಡಿಮೆ ಇಲ್ಲ. ಕಾಶ್ಮೀರದಲ್ಲಿ ಪೆಹಲ್ಗಾಮ್ ಇಪ್ಪತ್ತಾರು ಟೂರಿಸ್ಟ್ಗಳನ್ನು ಗುಂಡಿಕ್ಕಿ ಸಾಯಿಸ್ತಾರೆ. ಅದಾದ ಮೇಲೆ ಏನಾಯಿತು, ಮಾಧ್ಯಮಗಳಲ್ಲಿ ಸರ್ಕಾರಗಳು ಏನೇನು ಪ್ರೊಜೆಕ್ಟ್ ಮಾಡ್ಕೊಂತು ನೀವೆಲ್ಲ ನೋಡಿದಿರ. ಟೆರರಿಸಮೇ ಮುಗಿದೋಯ್ತು, ಟೆರರಿಸ್ಟ್ಗಳು ಇಲ್ಲ ಅನ್ನೋದು. ಏಯ್ ಆ, ಕಾ- ಕಾಶ್ಮೀರದಲ್ಲಿ ಏಪ್ರಿಲಲ್ಲಿ ಬುಲೆಟ್ಗೆ, ಟೆರರಿಸ್ಟ್ಗಳ ಬುಲೆಟ್ಗೆ ಸಿಕ್ಕಿ ಇಪ್ಪತ್ತಾರು ಜನ ಸತ್ರು ಪೆಹಲ್ಗಾಮಲ್ಲಿ. ನಮ್ಗೆ ಆಶ್ವಾಸನೆ ಕೊಟ್ಟಿದ್ದೇನೋ ಅಂತಂದ್ರೆ ಟೆರರಿಸ್ಟ್ಗಳು ಮುಗಿದವರು, ಟೆರರಿಸ್ಟ್ ಕಂಟ್ರಿಗಳು ಮುಗಿದವರು, ಟೆರರಿಸಮ್ ಮುಗಿದೋಯ್ತು ಅಂತ. ಆಯ್ತಾ, ಸೈಡ್ಗಿರ್ಲಿ. R C B R C B celebration ಬೆಂಗಳೂರಲ್ಲಿ ಹತ್ತು ಜನ ಸತ್ತರು. ನಾನೇ ಕಂಪ್ಲೇಂಟ್ ಫೈಲ್ ಮಾಡಿದ್ದು. I filed a complaint. ಎಷ್ಟೋ ಜನ ಕೇಳ್ತಾ ಇದ್ರು, ಹೋಮ್ ಮಿನಿಸ್ ಹೋಮ್ ಮಿನಿಸ್ಟರ್ ಅಮಿತ್ ಶಾನ ರಾಜೀನಾಮೆ ಕೇಳಿದ್ದಕ್ಕೆ ನಾನು ಅಯ್ಯ, ಬೀಯಿಂಗ್ ಎ ಸಿಟಿಸನ್ ನಮ್ಮ ಜವಾಬ್ದಾರಿ. ಹದಿಮೂರು ವರ್ಷ ಒಬ್ಬ ಮೋದಿ ಅಮಿತ್ ಶಾ ನಡೆಸ್ತಾ ಇರೋ ಸರ್ಕಾರದಲ್ಲಿ ಸಾಲು ಸಾಲು ಟೆರರಿಸಮ್ ಅಟ್ಯಾಕ್ ಆಗುತ್ತೆ, ಜವಾಬ್ದಾರಿ ಅವರೆಲ್ಲ. ಇವರು ಬರೀ ಎಲೆಕ್ಷನ್ ಅಲ್ಲಿ ಬಿಸಿ, ಎಲೆಕ್ಷನ್ ಅಲ್ಲಿ ಗೆಲ್ಲಬೇಕಷ್ಟೇ ಅಂತಂತಂದ್ರೆ definitely system is asking the accountability. ನಾವು ಕೇಳ್ತೀವಿ. ನಾನು ಅಮಿತ್ ಶಾನ ಮತ್ತೆ ಮ- ಅಮಿತ್ ಶಾನ ರಿಸೈನ್ ಮಾಡಪ್ಪ. ಬಿಜೆಪಿ ಬಿಜೆಪಿ ಡೆಲ್ಲಿನಲ್ಲೂ ಇದೆ, ಕೇಂದ್ರ ಸರ್ಕಾರದಲ್ಲೂ ಇದೆ, ಹದಿಮೂರು ವರ್ಷ ಆಡಳಿತದಲ್ಲಿದೆ. ರೆಡ್ ಫೋರ್ಟ್ ಪಕ್ಕದಲ್ಲಿ ಬ್ಲಾಸ್ಟ್ ಆಗುತ್ತೆ ಅಂತಂದ್ರೆ ಇವ್ರು ಗೆಣಸ್ ಕೀಳ್ತಾ ಇದ್ದಾರಾ? This is the question what you need to ask. ರಾಜೀನಾಮೆ ಕೊಡೋಕೆ ರಾಜೀನಾಮೆ ಕೊಡು ಅಂತ ಕೇಳಿದ್ರೆ ಆರ್ ಸಿ ಬಿನಲ್ಲಿ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟ, ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಪ್ಪ. ರಾಜೀನಾಮೆ ಕೊಟ್ಟರೋ ಇಲ್ಲ ನೀವು ನೀವು ಕೇಳಬೇಕು ಅದನ್ನ. I filed complaint. R C B celebration ಎಲ್ಲ ಹನ್ನೊಂದು ಜನ ಸತ್ತಾಗ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಸಿ ಎಂ ಮೇಲೆ, ಡೆಪ್ಯೂಟಿ ಸಿ ಎಂ ಮೇಲೆ, ಪೊಲೀಸ್ ಕಮಿಷನರ್ ದಯಾನಂದ್ ಮೇಲೆ, ಪೊಲೀಸ್ ಫೋರ್ಸ್ ಮೇಲೆ, ಹೋಮ್ ಮಿನಿಸ್ಟರ್ ಮೇಲೆ ಕಂಪ್ಲೇಂಟ್ ಕೊಟ್ಟೆ ನಾನು. ರಾ- ಅದನ್ನ ದಯಾನಂದು ಮತ್ತೆ ಅವರನ್ನ ಐದು ಜನ ಸಸ್ಪೆಂಡ್ ಮಾಡಿದ್ರು. ರಾಜೀನಾಮೆ ನಾವು ರಾಜೀನಾಮೆ ಕೇಳಬೇಕಾದ್ದು ಜನರ ಕೆಲಸ. ನಾನು ಕೂಡ ಕಂಪ್ಲೇಂಟೇ ಕೊಟ್ಟಿದ್ದೀನಿ. I filed there is a legal document. ನನ್ನ ನನ್ನ ಆ, ನನ್ನ ಕಂಪ್ಲೇಂಟ್ ಮೇಲೆ ದಯಾನಂದು ಮತ್ತು ಐದು ಜನ ಅಡಿಷನಲ್ ಕಮಿಷನರ್ ಆಫ್ ಪೊಲೀಸು, ಒಬ್ಬ ಡಿ ಸಿ ಪಿ, ಒಬ್ಬ A C P, Cubbon Park inspector, ಐದು ಜನನ್ನ ಸಸ್ಪೆಂಡ್ ಮಾಡಿದ್ರು.
ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕೆಂಪು ಕೋಟೆ ಪಕ್ಕದಲ್ಲಿ ಜಹಾ ಬಿಜೆಪಿ ಕಾ ಸರ್ಕಾರ, ಜಹಾ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರನೂ ಇದೆ, ಬಿಜೆಪಿ ಸರ್ಕಾರ, ರಾಜ್ಯ ಸರ್ಕಾರ ದೆಹಲಿಲಿದೆ. ಸಭ್ಯ ಅಪ್ಪಿತಪ್ಪಿ ನಮ್ಮ ಇವನು ಅರವಿಂದ್ ಕೇಜ್ರಿವಾಲ್ ಸರ್ಕಾರ ಇಲ್ಲ, ಅವನ್ ತಲೆ ಕಟ್ಟಿರೋರು ಪಾಪ. ಓಕೆ, ಯಾರಪ್ಪ ಜವಾಬ್ದಾರಿ? ಕೇಂದ್ರ ಸರ್ಕಾರ ಆಡಳಿತದಲ್ಲಿ ಪೊಲೀಸ್ ಫೋರ್ಸು ಅಮಿತ್ ಶಾ ಕೆರಡೆ, ಹೋಮ್ ಮಿನಿಸ್ಟರ್ ಕೆರಡೆ ಬರ್ತದೆ ಡೆಲ್ಲಿನಲ್ಲಿ. ಜೈಲಲ್ಲಿ ಅವನು ಯಾವನ ತಿಕ್ಲ ಮೊಬೈಲ್ ಇಟ್ಕೊಂಡಿದ್ದಕ್ಕೆ ಅಷ್ಟು ದೊಡ್ಡ ಇಶ್ಯೂ ಮಾಡ್ತಿರಲ್ವಾ? ಇವನು ಯಾರೋ ಆರು ಅಶೋಕನು ಕೇಳ್ದ ಜೈಲಲ್ಲಿ ಹಂಗೆ ನಡೀತದೆ ಅಂತ. ಕರೆಕ್ಟ್ ಗುರು, ಈಗ ಅಲ್ಲಿ ಬ್ಲಾಸ್ಟ್ ಆಗಿದೆಯಲ್ಲ, ನಿಮ್ಮ ಅಮಿತ್ ಶಾ ಮತ್ತೆ ಹೋಮ್ ಹೋಮ್ ಮಿನಿಸ್ಟರ್ನ ನಿಮ್ಮ ಬಿಜೆಪಿ ಶಕ ಬಿಜೆಪಿ ಸರ್ಕಾರ ಎಷ್ಟು ಅಕೌಂಟಬಿಲಿಟಿ, ಎಷ್ಟು ಜವಾಬ್ದಾರಿ ಹೊರ್ತದೆ? ಅಶೋಕನೇ ಹೇಳ್ಬೇಕೀಗ. ಅಶೋಕ ನೀಡ್ ಟು ಎಕ್ಸ್ಪ್ಲೇನ್ ಏನೋ. ಅಶೋ ಅಶೋಕ ಈಗ ಉತ್ತರ ಕೊಡ್ಬೇಕು ನಮಗೆ. ಯಾಕೆ ಅಂತಂದ್ರೆ ಜೈಲಲ್ಲಿ ಅವನು ಯಾವನ ಕಿತ್ತೋ ತಿಕ್ಕಲ್ ನನ್ನ ಮಕ್ಕಳು ಮೊಬೈಲ್ ಇಟ್ಕೊಂಡಿದ್ದಕ್ಕೆ ಅಷ್ಟು ದೊಡ್ಡ ಇಶ್ಯೂ ಮಾಡಿದ್ರಲ್ಲ. ಈಗ ಹದಿಮೂರು ಜನ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ, ಹತ್ತು ಜನ ಅಂತ ಒಂದು ಕಡೆ ಹೇಳ್ತಾ ಇದೆ. ಈವನ್ ಸತ್ತಿರೋ ಜನರ ಬಗ್ಗೆನೂ ಕೂಡ ಸುಳ್ಳು ಹೇಳ್ತಾ ಇದೆ ಸರ್ಕಾರ. ಇಷ್ಟು ಜನ ಸತ್ತಿದ್ದಾರೆ ಅಂತ ಕೂಡ ಹೇಳಕ್ಕೆ ಮಾಧ್ಯಮಗಳು ಸಾಯ್ತಾ ಇದೆ, ಸುಳ್ಳು ಹೇಳ್ತಾ ಇದ್ದಾರೆ. We wanted to know the truth, ಎಷ್ಟು ಜನ ಸತ್ತಿದ್ದಾರೆ ಅಂತ. ಸಾವಿನ ನಂಬರ್ಸಲ್ಲೂ ಸುಳ್ಳಿದೆ. ಯಾಕಂದ್ರೆ ದೆಹಲಿನಲ್ಲಿ ಏನ್ ನಡೆದಿದೆ ಅಂತ ನಾವು ನಮಗೆ ದೆಹಲಿಲಿರೋ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ. ಈವನ್ ಸತ್ತಿರೋ ನಂಬರ್ನು ಕೂಡ ಮಾಧ್ಯಮ ಸುಳ್ಳು ಹೇಳ್ತಾ ಇದೆ. ಜಾಸ್ತಿ ಸತ್ತಿರೋದನ್ನ ಕಡಿಮೆ ನಂಬರ್ ತೋರಿಸಿ ಜನರಿಗೆ ಸಾಂತ್ವನ ಹೇಳುವಂತ ಕೆಲಸವನ್ನ ಮಾಧ್ಯಮ ಮಾಡ್ತಾರೆ. ನಮಗೆ ಸತ್ಯ ಬೇಕಾಗಿದೆ. ಈ ವರ್ಷದಲ್ಲಿ ಪೆಹಲ್ಗಾಮ್ ಅಲ್ಲಿ ಇಪ್ಪತ್ತಾರು ಜನ ಸತ್ರು, Karnatakaದವರು ಇಬ್ಬರು ಸತ್ರಪ್ಪ. ನಮ್ಗೆಲ್ಲ ಏನ್ ನೀವೆಲ್ಲ ಪೊಂಗಿದ್ದು? ಮುಗ್ದೋಯ್ತು, ಟೆರರಿಸ್ಟ್ಗಳು ಮುಗ್ದೋದ್ರು, ಟೆರರಿಸ್ಟ್ ಕಂಟ್ರಿಗಳು ಮುಗ್ದೋಯ್ತು, ಟೆರರಿಸಮ್ ಮುಗ್ದೋಯ್ತು ಅಂತ. ನಿನ್ನೆ ಬ್ಲಾಸ್ಟ್ ಆಗಿದೇನು ಎರಡು, ಅದು ಯಾವಾಗ ಆಗಿದೆ? ಬಿಹಾರ್ ಚುನಾವಣೆ ಕೊನೆಯ ಹಂತದಲ್ಲಿ ಇರ್ಬೇಕಾದ್ರೆ ಬ್ಲಾಸ್ಟ್ ಆಗಿದೆ. ಈಗ ನಮಗೆ ಇದು ಸ್ವಯಂ ಪ್ರೇರಿತವಾಗಿದ್ದ ಅಥವಾ ಒಳಗಡೆ ಇರುವಂತ ಜಗತ್ತು ಮಿಂಟ್ರಿಗಳು ಏನಾದ್ರೂ ಇದನ್ನ ಮಾಡ್ತಾ ಇದ್ದಾರ? ಜನರು ಗೊತ್ತಾಗ್ಬೇಕಾಗಿದೆ. We wanted to know. ಅನುಮಾನ ಬೀಳೋದ್ರಲ್ಲಿ ಯಾಕ್ರಿ ತಪ್ಪಿದೆ? ನೀವು ಪ್ರತಿ ಬಾರಿ ಒಬ್ಬರ ಮೇಲೆ ಒಬ್ಬರನ್ನ ಬೈಕೊಂಡು ಕಾಂಗ್ರೆಸ್ ಬಿಜೆಪಿನ ಬೈಕೊಳುತ್ತೆ, ಬಿಜೆ ಬಿಜೆಪಿ ಕಾಂಗ್ರೆಸ್ನ ಬೈಕೊಳ್ತದೆ, ನೆಹರೂನ ಬೈಕೊಳ್ತದೆ. ಅಲ್ರಿ, ಬೈದಾಡಕ್ಕಲ್ಲ, ನಮ್ಗೆ ಅಕೌಂಟಬಿಲಿಟಿ, ನಮ್ಗೆ ಲೆಕ್ಕಾಚಾರ ಬೇಕು. ಕಾಂಗ್ರೆಸ್ ಸರಿ ಇಲ್ಲ, ಕಾಂಗ್ರೆಸ್ ಸಮಯದಲ್ಲೂ ಕೂಡ ಬ್ಲಾಸ್ಟ್ ಆಗಿದೆ, ಬಿಜೆಪಿಗೆ ಓಟ್ ಹಾಕರೆ. ಬಿಜೆಪಿ ಬಿಜೆಪಿನಲ್ಲಿ ಪ್ರತಿ ಬಾರಿ ವರ್ಷಕ್ಕೆ ಎರಡು ಮೂರು ಬ್ಲಾಸ್ಟ್ ಆಗುತ್ತೆ. ಇಪ್ಪತ್ತಾರು ಜನನ ಜಮ್ಮು ಕಾಶ್ಮೀರಲ್ಲಿ ಕೊಂದ್ರು. ಯಾವುದೋ ಒಂದು ಆರ್ ಸಿ ಬಿ ಸೆಲೆಬ್ರೇಷನ್ ಮಾಡಕ್ಕೆ, ಮೇಂಟೈನ್ ಮಾಡಕ್ಕೆ ಯೋಗ್ಯತೆ ಇಲ್ಲದಂತ ಪೊಲೀಸ್ ಫೋರ್ಸು ಹನ್ನೊಂದು ಜನನ ಬಲಿ ಕೊಟ್ರು ಬೆಂಗಳೂರಲ್ಲಿ. ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲಿಲ್ಲ, ಬಟ್ ನೈತಿಕತೆ ಅಂತ ಹೊರ್ಲೇಬೇಕಲ್ವಾ? ಒಬ್ಬ ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಟ್ನ ಕೊಟ್ಟಿಲ್ಲ, ಕೊಡಲ್ಲ ಇವರು. ಇವ್ರಿಗೆಲ್ಲ ಅಧಿಕಾರ ಬೇಕಾಗಿದೆ. ಅದು ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಸಾಯೋದು ಅಮಾಯಕ ಜನರು.
ಯಾರು ವಿ ಐ ಪಿಗಳು ಸಾಲಲ್ಲ, ಸಾಯಲ್ಲ, ಯಾರು ಎಂ ಪಿಗಳು ಸಾಯಲ್ಲ, ಯಾರು ಎಂ ಎಲ್ ಎಗಳು ಸಾಯಲ್ಲ. ನೆನ್ನೆ ಸತ್ತಿರೋದು ಕೂಡ ಅಮಾಯಕ ಜನರು. ಆರ್ ಸಿ ಬಿ ಮೆರವಣಿಗೆಲ್ಲೂ ಸತ್ತಿದ್ದು ಕೂಡ ಅಮಾಯಕ ಜನರೇ. ಪೆಹಲ್ಗಾಮ್ ಅಲ್ಲಿ ಇಪ್ಪತ್ತಾರು ಜನ ಟೂರಿಸ್ಟ್ ಸತ್ರಲ್ಲ, ಇಪ್ಪತ್ತೈದು ಜನ ಭಾರತೀಯರು, ಒಬ್ಬ ನೇಪಾಳಿ ಸತ್ತಿದ್ದು, ಅವರು ಕೂಡ ಅಮಾಯಕರೇ, ಸಾಮಾನ್ಯ ಜನರೇ. ಸಾಮಾನ್ಯ ಜನರನ್ನ ಬಲಿ ಕೊಟ್ಟು ರಾಜಕೀಯ ಮಾಡುವಂತ ಹೊಲಸು ರಾಜಕಾರಣಿಗಳು. ನಮ್ಮ ದೇಶಕ್ಕೆ ನಮ್ಮ ದೇಶಕ್ಕೆ ಬೇಕಾಗಿರೋದು ಬದಲಾವಣೆ ರಾಜಕೀಯ, ರಾಜ್ಯಕ್ಕೆ ಬೇಕಾಗಿರೋದು ಬದಲಾವಣೆ ರಾಜಕೀಯ. ಅದು ಜನ ಅರ್ಥ ಮಾಡ್ಕೊಂಡಿದ್ದ ದಿವಸ ದೇಶ ಬದಲಾವಣೆ ಆಗುತ್ತೆ. ಇಲ್ಲ ಬಿಜೆಪಿ ಅವ್ರನ್ನ ಕಾಂಗ್ರೆಸ್ ಅವ್ರು ಬೈಕೊಳ್ಳಿ, ಕಾಂಗ್ರೆಸ್ ಅವ್ರನ್ನ ಬಿಜೆಪಿ ಬೈಕೊಳ್ಳಿ, ಇಬ್ಬರನ್ನು ಕೂಡ ಜೆ ಡಿ ಎಸ್ ಅವ್ರು ಬೈಕೊಳ್ಳಿ, ಇವರು ಮೂರು ಜನನ ಕೂಡ ಜನರು ಕೂತ್ಕೊಂಡು ಫೇಸ್ಬುಕ್ ಅಲ್ಲಿ ಬೈಕೊಂಡು ಯಾವುದೇ ರೀತಿಯ ಬದಲಾವಣೆ ಆಗಲ್ಲ. Is there any change? Think it over. ನೆನ್ನೆ ನೆನ್ನೆ ಬ್ಲಾಸ್ಟ್ ಆದಾಗ ರಾ- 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 ಏನು ಕೇಂದ್ರದ ಗೃಹ ಮಂತ್ರಿ ಬಿಹಾರಲ್ಲಿ ಆರಾಮಾಗಿ ಪ್ರಚಾರ ಮಾಡ್ಕೊಂಡಿದ್ದಾನೆ. ಇಂಥ ಎಲೆಕ್ಷನ್ಗಳಿಗೆ ಕಾಯ್ಕೊಂಡು ಕೂತ್ಕೊಳ್ಳೋ ಅಂತ ರಾಜಕಾರಣಿಗಳಿರೋವರೆಗೂ, ಇಂಥವ್ರನ್ನ ನಂಬ್ಕೊಂಡು ಓಟ್ ಹಾಕೋಂತ ನಿಮ್ಮವರು ಇರೋವರೆಗೂ, ಅದು ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, they are unfit to be in politics. They both are unfit to be in politics. ನಮಗ್ ಗೊತ್ತಿಲ್ಲ. ಆ, ನ- ನಾನು ಕಾಂಗ್ರೆಸ್ ಸಪೋರ್ಟರ್ ಅಲ್ಲ, ಬಿಜೆಪಿ ಸಪೋರ್ಟರ್ ಅಲ್ಲ, ನಾನು ಜನರ ಧ್ವನಿ. ನನ್ನ ನನ್ನ ಧ್ವನಿ ಜನರ ಪರವಾಗಿರುತ್ತೆ. I am we are asking accountability. ಅಲ್ಲಿ ನಾನು ಅಮಿತ್ ಶಾನ ರಿಸೈನ್ ಮಾಡ್ತಾನಂತ ಪ್ರಶ್ನೆ ಹಾಕಿದ್ರೆ, ಆ, ಇಲ್ಲಿ ಏನು ಏನು ಆರ್ ಸಿ ಬಿದಲ್ಲಿ ಹನ್ನೊಂದು ಜನ ಸತ್ತೋದ್ರಲ್ಲ, ನಿಮ್ ಚಿಕ್ಕಪ್ಪ ಅಥವಾ ನಿಮ್ ದೊಡ್ಡಪ್ಪ ಸಿದ್ದರಾಮಯ್ಯ ರಿಜನ್ ಏನ್ ಸಿದ್ದರಾಮಯ್ಯ ನಂಗೆ ದೊಡ್ಡಪ್ಪ ಆಗ್ಬೇಕಾ? ಅಲ್ರಿ, ರಾಜೀನಾಮೆ ಕೊಡು ಅಂತಾನೆ ನಾವೆಲ್ಲ ಕೇಳೋದು. ನೀವು ಯಾರು ಕೇಳಲ್ಲ. ನಿಮಗ್ ಪಕ್ಷ ಇದೆ, ನಮಗ್ ಪಕ್ಷ ಇಲ್ಲ. We are asking accountability. ಪೆಹಲ್ಗಾಮಲ್ಲಿ ಇಪ್ಪತ್ತಾರು ಜನ ಸತ್ರು. ನಮ್ಗೆಲ್ಲ ಏನೇನ್ ಡೌ ಓಡಿಸಿದ್ರಿ? ಏನೋ ರಣರಂಗ ಅಂತೆ, ಏನೋ ಮಿಸೈಲ್ಗಳಂತೆ, ಓ ಏನೋ ದೊಡ್ಡ ಆ, ನಿಮ್ಮ ಹತ್ರ ಜೇಮ್ಸ್ ಬಾಂಡ್ನ ಕಳ್ಸ್ಬಿಟ್ಟು ಏನೋ ಶತ್ರು ರಾಷ್ಟ್ರ, ಶತ್ರುಗಳು, ಟೆರರಿಸ್ಟ್ಗಳನ್ನ ಮಟ್ಟ ಹಾಕ್ಬಿಟ್ರಿ ಅಂತಂದ್ರೆ, ಅಲ್ರಿ, ಒಂದು ಇಂಟರ್ನಲ್ ಇಂಟೆಲಿಜೆನ್ಸಿ ಫೇಲ್ಯೂರ್ ಅಂತಂದ್ರೆ ಅದು ಹಾರ್ಟ್ ಆಫ್ the ಏನೋ ಕ್ಯಾಪಿಟಲ್, ಏನೋ ಭಾರತದ ಕ್ಯಾಪಿಟಲ್ ಸಿಟಿ ಡೆಲ್ಲಿ, ಅದರಲ್ಲೂ ರೆಡ್ ಫೋರ್ಟ್ ಹತ್ರ ಆಗುತ್ತೆ ಅಂತಂದ್ರೆ ರೆಡ್ ಫೋರ್ಟ್ ಅಲ್ಲಿ ಯಾರಿದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತು. ರೆಡ್ ಫೋರ್ಟ್ ಬಾಡಿಗೆ ತಗೊಂಡಿರೋದು ಯಾರು? ರೆಡ್ ಫೋರ್ಟ್ ಅಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ? ಅಂತ ಜಾಗದಲ್ಲಿ ಬ್ಲಾಸ್ಟ್ ಆಗುತ್ತೆ ಅಂತಂದ್ರೆ ನಾವ್ ಯಾರನ್ನ ಬ್ಲೇಮ್ ಮಾಡ್ಬೇಕು? ಅದ್ ಯಾವ್ದೋ ಕಾರ್ ನಂಬರ್ ಇಟ್ಕೊಂಡು ಯಾರೋ ಮುಸ್ಲಿಮು ಅಂತ ಹೇಳಿ ಹೇಳ್ತಾರೆ. ರೈ, ನಮ್ಗೆ ಅದೆಲ್ಲ ಬೇಕಾಗಿಲ್ಲ. ಈವನ್ ಏನು ಪುಲ್ವಾಮಾ ಅಟ್ಯಾಕ್ ಆದಾಗೂ ಕೂಡ ಗುಜರಾತ್ ಗಾಡಿ ಸಿಕ್ಕಾಕೊಂಡಿದ್ದು. ಗಾಡಿಯಿಂದ ನಾವು ಎಸ್ಟಾಬ್ಲಿಷ್ ಮಾಡೋಕ್ಕಾಗತ್ತಾ? ಯಾವ ಒಂದು ಗಾಡಿನ ಕದ್ಕೊಂಬಂದು ಎಲ್ಲೋ ಬೇಕಾದ್ರೆ ಬಾಂಬ್ ಇಡ್ಬೋದು. ಬಾಂಬ್ ಇಡೋನು ಸ್ವಂತ ಕಾರಲ್ಲಿ ಬಾಂಬ್ ಇಡಲ್ಲ, ಕದ್ಕೊಂಬಂದು ಯಾವೊಂದನೇ ಹಿಡ್ದ ಹಿಡಿಯೋದು. ಸೊ the biggest question ಏನು ಅಂತಂದ್ರೆ.